ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ತಾಲೂಕು ನೂತನ ಅಧ್ಯಕ್ಷರಾಗಿ ಜಗದೀಶ್ ಶಾಸ್ತ್ರಿ ಹಾಗೂ ಜಿಲ್ಲಾ ಯುವ ಘಟಕ ಸಂಚಾಲಕರಾಗಿ ಅಯಾಜ್ ಅವರನ್ನು ನೇಮಕ ಮಾಡಿ ಕರವೇ ರಾಜ್ಯಾಧ್ಯಕ್ಷ ಪ್ರವೀಣ್ ಶೆಟ್ಟಿ ಅವರು ಆದೇಶ ಹೊರಡಿಸಿದ್ದಾರೆ. ಕೊಳ್ಳೇಗಾಲ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರವೇ ರಾಜ್ಯಾಧ್ಯಕ್ಷ ಪ್ರವೀಣ್ ಕುಮಾರ್ ಶೆಟ್ಟಿ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಪದಾಧಿಕಾರಿಗಳ ಸಭೆಯಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾಗಿ ಸಮೀ ಶರೀಫ್, ಗೌರವ ಸಲಹೆಗಾರರಾಗಿ ಅಣಗಳ್ಳಿ ಬಸವರಾಜು, ತಾಲೂಕು ಮಹಿಳಾ ಅಧ್ಯಕ್ಷರಾಗಿ ವಿಜಯರಾಣಿ ಅವರನ್ನು ನೇಮಕ ಮಾಡಿ ಆದೇಶ ಹೊರಡಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಕರವೇ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಜಘಟ್ಟ ರವಿ, ರಾಜ್ಯ ಉಪಾಧ್ಯಕ್ಷರು ಮಂಜೇಶ್ ಕುಮಾರ್, ಶಿವರಾಜ್ ಗೌಡ, ಜಿಲ್ಲಾಧ್ಯಕ್ಷರಾದ ಮೋಹನ್, ಕಾರ್ಯದರ್ಶಿ ರಿಯಾಜ್ ಪಾಷಾ, ಪತ್ರಿಕಾ ಸಲಹೆಗಾರರಾದ ದೊಡ್ಡಿಂದುವಾಡಿ ಸಿದ್ದರಾಜು ಹಾಗೂ ಮಹಿಳಾ ಘಟಕ ಪದಾಧಿಕಾರಿಗಳು ಇತರರು ಇದ್ದರು.
ಅನೇಕಗಳಲ್ಲಿ ಸಂಘಟನೆ ಬೆಳೀತಾ ಇರೋದ್ರಿಂದ ತಾಲೂಕು ಅಧ್ಯಕ್ಷ ಆಕಾಂಕ್ಷಿಗಳು ಮತ್ತು ಜಿಲ್ಲಾ ಪದಾಧಿಕಾರಿಗಳ ಆಕಾಂಕ್ಷಿಗಳ ಪಟ್ಟಿನೂ ಬೆಳೀತಾ ಇರುತ್ತೆ. ಇದು ಸಹಜವಾಗಿ ಬೆಳೀತಾ ಇರುವ ಸಂಘಟನೆಗಳ ಒಳ್ಳೆಯ ಲಕ್ಷಣ. ಇವತ್ತು ವಿಶೇಷವಾಗಿ ನಮ್ಮ ಅಯಾಜ್ ಅವರು ಈ ತಾಲೂಕಲ್ಲಿ ಒಳ್ಳೆ ಸಂಘಟನೆಯನ್ನು ಮಾಡಿ ಒಳ್ಳೆ ಹುಡುಗರುಗಳನ್ನು ಕಟ್ಟಿ ಸಂಘಟನೆಯನ್ನು ಒಳ್ಳೆ ರೀತಿಯಲ್ಲಿ ಬೆಳೆಸ್ಕೊಂಡು ಬಂದಿದ್ದಾರೆ. ಅವರ ಸೇವೆ ಇನ್ನಷ್ಟು ನಮ್ಮ ಜಿಲ್ಲೆಗೆ ಅಗತ್ಯವಾಗಿರೋದ್ರಿಂದ ಅವ್ರನ್ನ ಜಿಲ್ಲಾ ಯುವ ಘಟಕದ ಸಂಚಾಲಕರಾಗಿ ಆಯ್ಕೆ ಮಾಡಿದ್ದೀವಿ. ಅದೇ ರೀತಿ ಈ ತಾಲೂಕಲ್ಲಿ ಒಬ್ಬ ಸಜ್ಜನ ವ್ಯಕ್ತಿತ್ವ ಮತ್ತು ಶಾಸ್ತ್ರಿ ಅವ್ರನ್ನ ಈ ತಾಲೂಕಿನ ಅಧ್ಯಕ್ಷರಾಗಿ ಆಯ್ಕೆ ಮಾಡೋದ್ರ ಮುಖಾಂತರ ಎಲ್ಲರನ್ನೂ ಒಗ್ಗಟ್ಟಿನ ಮುಖಾಂತರ ತಗೊಂಡೋಗ್ಲಿಕ್ಕೆ ನಮ್ಮ ಜಿಲ್ಲಾ ಸಮಿತಿ ಮತ್ತು ರಾಜ್ಯ ಸಮಿತಿ ವಿಶೇಷವಾಗಿ ಕೊಳ್ಳೇಗಾಲದ ಮೇಲೆ ಆಸಕ್ತಿಯನ್ನು ವಹಿಸಿಕೊಂಡು ಎಲ್ಲ ಪದ ಸೂಕ್ತವಾದ ಪದಾಧಿಕಾರಿಗಳನ್ನ ಆಯ್ಕೆ ಮಾಡೋದ್ರ ಮುಖಾಂತರ ರೈತ ಪರವಾಗಿ, ಜನಪರವಾಗಿ, ದೀನದಲಿತರ ಪರವಾಗಿ, ಕನ್ನಡದ ಪರವಾಗಿ, ನೀರಾವರಿ ಯೋಜನೆಯ ಪರವಾಗಿ, ಬುಡಕಟ್ಟು ಜನಾಂಗದವರ ಪರವಾಗಿ ಹೋರಾಟ ಮಾಡಲಿಕ್ಕೆ ನಮ್ಮ ತಂಡ ಬಲಿಷ್ಠವಾಗಿ ಸಿದ್ಧವಾಗಿ ಸಿದ್ಧ ಆಗ್ತಾ ಇದೆ. ಯಾವುದೇ ಕಾರಣಕ್ಕೂ ನಾಡು ನುಡಿ ಜಲದ ವಿಷಯ ಬಂದಾವಾಗ ರಾಜಿಯ ಪ್ರಶ್ನೆ ಇಲ್ಲ. ಹಿಂದಿನೂ ಸಹ ಸೋಲಿಗರ ಅನೇಕ ಸಮಸ್ಯೆಗಳಿಗೆ ಪಾದಯಾತ್ರೆಯನ್ನು ಮಾಡಿ ಡಿ ಸಿ ಆಫೀಸಿಗೆ ಮುತ್ತಿಗೆ ಹಾಕಿ ಇವತ್ತು ಅನೇಕ ಕೆಲಸಗಳು ಪ್ರಾರಂಭ ಆಗಿದ್ದಾವೆ. ಅದೇ ಹಂತದಲ್ಲಿ ಈ ಭಾಗದಲ್ಲೂ ಸಹ ಒಳ್ಳೆಯ ರೈತ ಪರವಾದಂಥ ಜನಪರವಾದಂಥ ಹೋರಾಟವನ್ನು ನಾವೆಲ್ಲರೂ ಸಹ ಇವ್ರ ಜೊತೆಗಿರ್ತೀವಿ. ಇಲ್ಲಿ ಏನಾಗುತ್ತೆ ಏನಾಗುತ್ತೆ ಅನ್ನುವಂಥದ್ದೆಲ್ಲವನ್ನ ನಿರ್ಲಕ್ಷ್ಯವನ್ನು ಇಲ್ಲಿ ಇಡ್ತೀವಿ. ಇವ್ರ ಜೊತೆಯಲ್ಲಿ ಸಂಘಟನೆಯನ್ನು ಕಟ್ಟಲಿಕ್ಕೆ ಸಂಪೂರ್ಣವಾದ ಬೆಂಬಲವನ್ನು ನಮ್ಮ ರಾಜ್ಯ ಪದಾಧಿಕಾರಿಗಳು, ಜಿಲ್ಲಾ ಅಧ್ಯಕ್ಷರು, ಜಿಲ್ಲಾ ಪದಾಧಿಕಾರಿಗಳು ಎಲ್ಲ ಒಟ್ಟಿಗೆ ಸೇರಿ ಸಂಘಟನೆಯನ್ನು ಬಲಿಷ್ಠವಾಗಿ ಕಟ್ಟಲಿಕ್ಕೆ ಕಟ್ತೀವಿ.
ಸರ್, ಹಿಂದೆನೂ ಕೂಡ ರಾಜ್ಯ ಸಮಿತಿ ಬಂದಿತ್ತು. ಇವರ ಒಂದು ಬಣಗಳ ನಡುವೆ ಇದ್ದಂಥ ಒಂದು ಕಿತ್ತಾಟವನ್ನು ಸರಿದೂಗಿಸಿ ಹೋಗಿದ್ರು ಸರ್. ಅದಾದ ನಂತರವೂ ಸಹ ಬಣಗಳು ಮತ್ತೆ ಚಿಗುರೊಡೆದು ಇದು ಮಾಡಿದ್ದಾರೆ.
ಇಲ್ಲ, ಈಗ ಮನೆಯಲ್ಲಿ ಒಂದೇ ಮನೆಯಲ್ಲಿ ಗಂಡ ಹೆಂಡತಿ
ಈಗ ಸೇವೆ ಮಾಡೋಕ್ಕೆ ನಿಂತಿರೋರು ಈ ರೀತಿ ಬಣಗಳಾದರೆ ಯಾವ ರೀತಿಯಾದಂಥ ಸೇವೆ ಸಿಗುತ್ತೆ ಅನ್ನೋದು ಸರ್.
ನೋಡಿ, ನಮ್ಮ ಸಂಘಟನೆ ಜಾತಿ ಧರ್ಮವನ್ನ ಮೀರಿ ಕಟ್ಟಿರುವಂಥ ಸಂಘಟನೆ. ಇಡೀ ರಾಜ್ಯದ ಮೂಲೆ ಮೂಲೆಯಲ್ಲಿ ಸಂಘಟನೆಯನ್ನ ಕಟ್ಟಿದ್ದೀವಿ. ಇವತ್ತು ಇಬ್ಬರು ಎಲ್ಲರೂ ಒಟ್ಟಿಗೆ ಮಾಡಿ ಈ ಸಂಘಟನೆಯನ್ನು ಒಟ್ಟಿಗೆ ಕಟ್ಟುವಂಥ ಕೆಲಸ ನಾವೆಲ್ಲರೂ ಮಾಡ್ತೀವಿ. ನಾವೆಲ್ಲರೂ ಇದ್ರ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ವಹಿಸ್ತೀವಿ. ಎಲ್ಲ ಒಟ್ಟಿಗೆ ಸಂಘಟನೆಯನ್ನು ಕಟ್ಟುವುದರ ಮುಖಾಂತರ ಮುಂದಿನ ದಿನಗಳಲ್ಲಿ ನಿಮ್ಮ ಕ್ಷೇತ್ರದ ರಾಜಕೀಯದಲ್ಲೂ ಸಹ ನಮ್ಮ ಸಂಘಟನೆಯ ಪದಾಧಿಕಾರಿಗಳು ಇರ್ತಾರೆ, ಅಷ್ಟೊಂದು ಜೋರಾಗಿ ಸಂಘಟನೆಯನ್ನು ಕಟ್ತಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.
ಈಗ ಎಲ್ಲ ಇತ್ಯರ್ಥ ಮಾಡಿದ್ದೀರಾ ಸರ್?
ಆ
ಈಗ ಎಲ್ಲ ಅವರ ಒಂದು ಬಣಗಳನ್ನು ಇತ್ಯರ್ಥ ಮಾಡಿ ಎಲ್ಲ ಸರಿ.
ಮಾಡಿದೆ ಖಂಡಿತವಾಗಲೂ ಎಲ್ಲರೂ ಒಟ್ಟಿಗೆ ಒಟ್ಟಿಗೆ ಸೇರ್ಕೊಂತಾರೆ. ಇಬ್ರು ಒಟ್ಟಿಗೆ ಇದ್ದಾರೆ, ಒಟ್ಟಿಗೆ ಇರ್ತಾರೆ, ಒಟ್ಟಿಗೆ ಇಬ್ಬರಿಗೂ ಗೌರವ, ಅವ್ರು ಇವ್ರು ಗೌರವ ಕೊಡ್ತಾರೆ, ಇವ್ರಿಗೆ ಗೌರವ ಕೊಡ್ತಾರೆ. ಕೊಟ್ಟಿಲ್ಲ ಅಂದರೆ ನಮ್ಮಲ್ಲಿ ಶಿಸ್ತು ಸಮಿತಿ ಇದೆ. ಯಾರು ಕನ್ನಡದ ವಿರುದ್ಧ, ಸಂಘಟನೆ ವಿರುದ್ಧ ಪಿತೂರಿ ಮಾಡ್ತಾರೆ ಅವ್ರನ್ನ ಮುಲಾಜಿಂದ ಆಚೆ ಹಾಕುವಂಥ ಕೆಲಸನೂ ಸಹ ಸಂಘಟನೆ ಮಾಡುತ್ತೆ. ಸಂಘಟನೆ ಯಾವುದೇ ಒಬ್ಬ ವ್ಯಕ್ತಿಯಿಂದ ಕಟ್ಟಿರುವಂಥದ್ದಲ್ಲ, ಅಥವಾ ಯಾವುದೇ ಒಂದು ಜಾತಿಯಿಂದ ಕಟ್ಟಿರುವಂಥದ್ದಲ್ಲ, ಯಾವುದೇ ಒಂದು ಧರ್ಮದ ಹೆಸರು ಕಟ್ಟಿರೋದಲ್ಲ. ಕನ್ನಡದ ಹೋರಾಟ ಅಂದರೆ ಅದು ಸತ್ಯದ ಹೋರಾಟ, ನ್ಯಾಯದ ಹೋರಾಟ, ಧರ್ಮದ ಹೋರಾಟ ಆಗಿರ್ಬೇಕಂತೇಳಿ ಕಟ್ಟಿರುವಂಥದ್ದು. ಇಲ್ಲಿ ಯಾವುದೇ ಅಪೇಕ್ಷೆಗೆ ನಾವು ಯಾರು ಇಲ್ಲಿ ಈ ಶಾಲನ್ನು ಹಾಕೊಂಡು ಬಂದಿಲ್ಲ. ನಿಜವಾಗಲೂ ಕನ್ನಡವನ್ನು ಒಂದು ಪ್ರಾಮಾಣಿಕ ಸಂಘಟನೆ ಕಟ್ಟಬೇಕಂತೇಳಿ ಬಂದಿದ್ದೀವಿ. ಕನ್ನಡದ ಕನ್ನಡಿಗರ ಸಮಸ್ಯೆ ಇದೆ, ಕನ್ನಡಿಗರ ಉದ್ಯೋಗದ ಸಮಸ್ಯೆ ಇದೆ, ಕನ್ನಡಿಗರ ಬದುಕಿನ ಸಮಸ್ಯೆ ಇದೆ, ರೈತರ ಸಮಸ್ಯೆ ಇದೆ. ಅದಕ್ಕಾಗಿ ಈ ಸಂಘಟನೆಯನ್ನು ನಾವು ಒಟ್ಟಿಗೆ.